ಇರಲೆಂದು ಹಸುರು ಸೀರೆ ತಂದಿರುವೆ. ವಾಹ್, ಪರವಾಗಿಲ್ಲ, ಮದುವೆಯ ಮಂಟಪ ಬಹಳ ಚೆನ್ನಾಗಿ ಶೋಭಿಸುತ್ತದೆ.
ಏನ್ಪಾ ಜಗದೀಶಪ್ಪ, ಈಗಲಾದ್ರೂ ಶುರು ಮಾಡೋಣ ಮಂತ್ರನ?
ಮತ್ತೇಕೆ ತಡ ಪುರೋಹಿತರೆ? ನಮಗೆ ಬೇಕಾದವರು ಬಂದರು ಎಂದಾಗ ಶುರುವಾಗಲಿ ನಿಮ್ಮ ಮಂತ್ರಗಳು.
ತದೇವ ಲಗ್ನಂ ಸುದಿನಂತೋ ದೇವಾ, ತಾರಾಬಲಂ ಚಂದ್ರಬಲಂತೋ ದೇವಾ.
ಪುರೋಹಿತ್ರೆ,
ಯಾಕಮ್ಮ ತಾಯಿ, ಮತ್ತೇನು ಸಮಾಚಾರ? ವೇಳೆ ಬಹಳ ಉಳಿದಿಲ್ಲ.
ಸಮಾಚಾರ ಏನು ಬಂತ್ರಿ? ನಮ್ಮ ಮಗಳಿಗೆ ಬರಬೇಕಾದ ವರದಕ್ಷಿಣೆ ಹಣ ಬರಬೇಕು, ನಂತರ ಕಂಕಣ ಕಟ್ಟಬೇಕು.
ಹಾ, ಕರರು ಪರರು ಅಂದ್ರ ಏನ್ರಿ ಇದ್ ಅರ್ಥ?
ಅಷ್ಟು ಕೂಡ ಗೊತ್ತಿಲ್ವೇನ್ರಿ? ನಮ್ಮ ಮಗಳಿಗೆ ಬರಬೇಕಾದ ವರದಕ್ಷಿಣೆ ಹಣ ಬರಬೇಕು. ಮಾತಾಡೋ ಪ್ರಕಾರವಾಗಿ ಅವರು ಹಣ ಕೊಟ್ಟರೆ ಮಾತ್ರ ಈ ಮದುವೆ ಆಗಲು ಸಾಧ್ಯ. ಇಲ್ಲವಾದ್ರೆ ಅಲ್ಲಿ ಕುಂತವನು ಕರೆದುಕೊಂಡು ಹೋಗ್ಬೋದು.
ಏನ್ರಿ ಶಕುಂತಲಮ್ಮನವರೇ, ನೀವು ತುಂಬಿದ ಸಭೆಯಲ್ಲಿ ನಿಂತು ಕಟ್ಟುವ ಕಾರಣವನ್ನು ಅಡ್ಡಗಟ್ಟುವ ನೀವು ಮಗನ ಮದುವೆ ಮಾಡುತ್ತಿರುವಿರೋ ಅಥವಾ ಮಗನನ್ನು ಹರಾಜು ಮಾಡುತ್ತಿರುವಿರೋ?
ನೋಡಿ, ನಿಮ್ಮನೇನು ನಾನಿಲ್ಲಿ ಬುದ್ಧಿ ಹೇಳಿಕೆ ಕರ್ಸಿಲ್ಲ, ಸುಮ್ಮನೆ ನಿಂತ್ಕೊಳ್ಳಿ. ಏನಪ್ಪಾ ಸತ್ಯ ಹರಿತಿ ಒಂದು ಅರ್ಥೊಂದು ಆಗ್ಲೇ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೇನು? ನಮಗೆ ಬರಬೇಕಾದ ವರದಕ್ಷಿಣೆ ಹಣ ಬರಬೇಕು, ಇಲ್ಲವಾದ್ರೆ ಹಸೆಮಣೆ ಏರಿದ ಆ ದರಿದ್ರ ಮುಖಗಳನ್ನು ಎಳ್ಕೊಂಡು ಹೋಗ್ಬೇಕು. ಇದರಲ್ಲಿ ಯಾವ ತರ ಒಂದು ತೀರ್ಮಾನ ಆಗ್ಲೇಬೇಕು.
ಸ್ವಲ್ಪ ಸಮಾಧಾನ ಮಾಡಿರಿ ಅತ್ತೆ. ಮಾತಿಗೆ ನಾನೆಂದೂ ತಪ್ಪಲಾರೆ. ಆದರೇನು ಮಾಡಿ, ನಾನು ಕೂಡ ಎಲ್ಲ ಪ್ರಯತ್ನ ಮಾಡಿದೆ, ತಪ್ಪದೆ ಕೊಡ್ತೀವೆಂದವರು ಸಹ ಕೊಡಲಿಲ್ಲ.
ನೋಡಪ್ಪ ಜಗದೀಶ, ಈ ಕಣ್ಣೀರಿನ ನಾಟಕ ನಮಗೆ ಬೇಕಾಗಿಲ್ಲ. ನಮಗೆ ಬರಬೇಕಾದ 25,000 ರೂಪಾಯಿ ವರದಕ್ಷಿಣೆ ಬಂದರೆ ಮಾತ್ರ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತಾನೆ ನನ್ನ ಮಗ. ಇಲ್ಲದಿದ್ದರೆ ಬಂದ ಜನತೆ ಎದುರು ಮುಖಕ್ಕೆ ಮಂಗಳಾರಬೇಕಾದ ಸ್ಥಿತಿ ನಿನ್ನದಾಗುತ್ತದೆ.
ನನಗೆ ಮೊದಲೇ ಗೊತ್ತಿತ್ತೀರಿ, ಯಾವ್ದಾದೊಂದು ನೆಪ ಹೇಳಿ ಒಳ್ಳಿ ಬೆಳಕೆ ಇದೇನೋ ಕೈ ಬೆಲೆ ವ್ಯಾಪಾರವಲ್ಲ. ನಮಗೆ ಬರಬೇಕಾದ ದುಡ್ಡು ಬಿಸಾಕಿ ಒಂದು, ಇಲ್ಲವಾದ್ರೆ ನಿಮ್ಮ ತಂಗಿಯನ್ನು ಕರ್ಕೊಂಡು ಹೋಗ್ಬೇಕು. ಇದರಲ್ಲಿ ಯಾವ್ದೊಂದು ತೀರ್ಮಾನ ಮಾಡ್ಕೊಡು, ನಿರ್ಧಾರ ಮಾಡ್ಕೊಳ್ಳಿ.
ಅತ್ತೆ, ಬಾಯಿಗೆ ಬಂದ ಹಾಗೆ ಬಿರುನುಡಿಗಳನ್ನಾಡಬೇಡ ಅತ್ತೆ. ಕೂಡಿದ ಸಭೆಯಲ್ಲಿ ನನ್ನ ಮಾನ ಹೋದರೂ ಪರವಾಗಿಲ್ಲ, ಆದರೆ ನನ್ನ ತಂಗಿಯ ಮನಸ್ಸಿನ ಮೇಲೆ ನೋವು ಉಂಟಾಗುವ ಮಾತನ್ನು ಮಾತ್ರ ನಾ ಸಹಿಸಲಾರೆ. ಏನತ್ತೆ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೀವನದ ಬಗ್ಗೆ ಅರ್ಥ ಮಾಡಿಕೊಳ್ಳದಿದ್ದಾಗ ಯಾರೇನು ಮಾಡುವುದು? ನೋಡಮ್ಮ, ಈಗ ನನ್ನ ಹತ್ತಿರ ಬರುವುದು ಕೇವಲ 10,000 ರೂಪಾಯಿ ಮಾತ್ರ. ಇದನ್ನೇ ತೆಗೆದುಕೊಂಡು ಕಟ್ಟುವ ಕಾರಣಕ್ಕೆ ಅಪ್ಪಣೆ ಕೊಡಮ್ಮ, ನಿನ್ನ ಕಾಲಿಡಿದು ಬೇಡಿಕೊ.
ಆಹಾಹಾ, ತುಂಬಾ ಚೆನ್ನಾಗಿದೆ ನಿನ್ನ ಮಾತು. ಹೇ, ಈ 10,000 ರೂಪಾಯಿ ತೆಗೆದುಕೊಂಡು ತಾಳಿ ಕಟ್ಲಿಕ್ಕೆ ನಾವೇನೋ ತಿಪ್ಪೆ ತಿರುಗರಾಗಿ ಬಂದಿಲ್ಲ. ಮಾತಾಡಿದ ಕರಾರ ಪ್ರಕಾರವಾಗಿ ನಮಗೆ ಕೊಡಬೇಕಾದ 25,000 ಎಣಿಸ್ಬೇಕು ಒಂದು, ಇಲ್ಲವಾದ ಇಲ್ಲಿವರೆಗೆ ಮಾಡಿದ ಖರ್ಚನ್ನು ಕೊಟ್ಟು ಆ ಕನ್ಯೆ ಮನೆಯನ್ನು ಕರ್ಕೊಂಡು ಹೋಗ್ಬೇಕು ಒಂದು.
ಸಾಕು, ಬಾಯಿ ಮುಚ್ಚಿ ಶಕುಂತಲಮ್ಮನವರೇ. ವರ ದಕ್ಷಿಣೆ ತಿನ್ನುವ ತಲೆ ಹಿಡುಕರನ್ನು ಸದೆ ಬಡೆದು ಸೆರೆಮನೆಗಟ್ಟುವ ನಮ್ಮ ಸರಕಾರ ಮಾಡುತ್ತಿರುವ ಪ್ರಯತ್ನ ನಿಮ್ಮಂತ ಅತ್ತೆಯರಿರುವುದರಿಂದಲೇ ಸಮಾಜಕ್ಕೂ ಹಾಗೂ ಸರಕಾರಕ್ಕೂ ಅಪಚಯವಾಗ ಹತ್ತಿದೆ. ಬಡವರ ಮನೆಯ ಹೆಣ್ಣನ್ನು ವರ ದಕ್ಷಿಣೆಯ ರೂಪವಾಗಿ ಅಪಹರಿಸುವ ನಿಮ್ಮ ದರೋಡೆ ಸಾಮಾನ್ಯವಲ್ಲ. ಕಟ್ಟುವ ಕಾರಣಕ್ಕೂ ಕೂಡ ಲಂಚ ತಿನ್ನುವ ಈ ಕ್ರೂರ ಸಮಾಜದ ಅನೀತಿಯನ್ನು ಹತ್ತಿಕ್ಕಲು ನವ ಸ್ತ್ರೀಯರೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು. ಈ ವರ ದಕ್ಷಿಣೆಯ ಪಿಡುಗು ದೂರಾಗಬೇಕಾದರೆ ಇಂಥ ನರ ರಾಕ್ಷಸ ಮಾನವರನ್ನು ಸದೆ ಬಡಿಯಲೇಬೇಕು. ಹೆಣ್ಣಿಗೂ ಒಂದು ಸ್ಥಾನ ಉಳಿಸಿಕೊಡಬೇಕು ಈ ಸಮಾಜ.
ಡಾಕ್ಟರ್, ಯಾರ ಮನೆಯಲ್ಲಿ ನಿಂತು ಮಾತನಾಡುತ್ತೇವೆ ಅನ್ನೋದು ಸ್ವಲ್ಪ ಲಕ್ಷ್ಯವಿರಲಿ. ನೀವೇನು ಮದುವೆಗೆ ಬಂದಿರುವಿರೋ ಅಥವಾ ನಮಗೆ ರಾಕ್ಷಸ ಪದವಿ ಕೊಟ್ಟು ಹೋಗಲು ಬಂದಿರುವರು?
ಆ ಮತ್ತೇನಿದೆ ಕೆಲಸ? ಬಿಟ್ಟಿ ಕುಳು ಸಿಗುತ್ತಂತ ಬಂದಿದ್ದಲ್ಲ, ತಿಂದು ಹೋಗೋದು ಬಿಟ್ಟು ಒದ್ರಾಡಿ ಒಳ್ಳೆಯವನಾಗ್ಬೇಕಂತಿದ್ರೆ ಈ ಸಮಾಜದೊಂದಿಗೆ ರೀ ಕಂಟಪ್ಪನವ್ರೆ.
ಯಾಕ್ರಿ ಶಕುಂತಲವರೇ, ನಮ್ಮ ನಿಮ್ಮ ಅರ್ಥ
ಸಮಾಚಾರ ಏನು ಬಂತ್ರಿ? ಬಂದ ಜನಗಳಿಗೆಲ್ಲ ಮದುವೆ ಇಲ್ಲ ಅಂತ ಸಾರ್ಬೇಡ್ರಿ. ಇಂಥ ದರಿದ್ರ ಸಂಗಡ ಮದುವೆ ಮಾಡ್ಕೊಳಕ್ಕೆ ನಮಗೂ ಇಷ್ಟ ಇಲ್ಲ.
ಮದುವೆಗೆ ಬಂದ ಮಹಾಜನಗಳೇ, ಸರಿಯಾದ ಮರ್ಯಾದೆ ಸಿಕ್ತಲ್ಲ. ಇಂಥವರ ಮದುವೆಗೆ ಬರುವುದಕ್ಕಿಂತ ಬೀದಿಯಲ್ಲಿ ಯಾವುದಾದ್ರೂ ಒಂದು ಇಸ್ಪೆಟ್ ನಾಟಿಗೆ ಹೋಗಿದ್ರೆ ಇಲ್ಲಿ ಸರಿಯಾದ ಸ್ವಾಗತ ಸಿಕ್ತಿತ್ತು. ಬನ್ರಿ, ಅಲ್ಲಿಗೆ ಹೋಗೋಣ.
ಬರ್ರಿ ದಣರ. ಇಲ್ಲೇನೈತಿ, ಇವು ಏನು ಮದುವೆ ಮಾಡ್ರೇನ? ಬರೇ ಮೋಜು ನೋಡೋರು. ನಡ್ರಿ ಓ ನಡ್ರಿ.
ಸಾಹುಕಾರ ಜಗನ್ನಾಥಪ್ಪನವರೇ, ಸ್ವಲ್ಪ ನಿಂತುಕೊಳ್ಳಿ.
ಓಹೋ ಜಗದೀಶ, ಮತ್ತೇನು ಇಲ್ಲಿ ನಮ್ಮ ಕೆಲಸ?
ಆ ಮಹತ್ವದ ಕೆಲಸಕ್ಕಾಗಿಯೇ ನಾನು ನಿಮ್ಮನ್ನು ತಡೆದು ನಿಲ್ಲಿಸಿದ್ದು. ಸಾಹುಕಾರ್ರೆ, ಇಷ್ಟು ದಿವಸವಾದರೂ ನಮ್ಮ ನಿಮ್ಮ ಮುಖ ದರ್ಶನವಾದರೂ ಮಾತಿನ ಸಂಭಾಷಣೆಯೇ ನಡೆದಿರಲಿಲ್ಲ. ಆದರೆ ಈಗ ಆ ವಿಧಿಯ ಲೀಲೆಯ ಕೈವಾಡದಿಂದ ನಾನು ನಿಮ್ಮನ್ನು ಕಾಲಿಡಿದು ಬೇಡಿಕೊಳ್ಳುವೆ, ಹಣದ ಸಹಾಯ ಮಾಡಿರಿ ನನಗೆ.
ಅಂದ್ರೇನೋ ಜಗದೀಶ ನಿನ್ನ ಮಾತಿನ ಅರ್ಥ? ನಾನು ನಿನಗೆ ಸಹಾಯಕನಾಗಬೇಕೆ?
ಅಂಥ ಮಹತ್ವದ ಸಹಾಯ ನನ್ನ ಹತ್ತಿರ ಏನಿದೆ?
ನೋಡಿ ಸಾಹುಕಾರೆ, ಮದುವೆಗೆ ಬಂದ ಜನರೆದುರು ನನ್ನ ಮಾನ ಹೋಗುವತ್ತಿದೆ. ನನ್ನ ತಂಗಿಯ ಮದುವೆಗೆ ಹಣ ಸಜ್ಜು ಮಾಡಿದ್ದೆ. ತಪ್ಪದೆ ಕೊಡ್ತೀವೆಂದವರು ಸಹ ಕೊಡಲಿಲ್ಲ. ಅವರನ್ನೇ ನಂಬಿ.